ಹೊಡೆದಾರ.
ಅತ್ತಿಗೆ ನಾದನ ಕೋಡಾರವರು ಜ್ವಾಳದ ಗೊಂಬೆ ಹೊಡೆದಾರ.
ಅತ್ತಿಗೆ ನಾದಾನಿ ಕೂಡಾರವರು ಜೋಳದ ಗುಮ್ಮಿ ಹೊಡೆದಾರ.
ಅತ್ತಿಗೆ ನಾದನ ಕೋಡಾರವರು ಜ್ವಾಳದ ಗೊಂಬೆ ಹೊಡೆದಾರ.
ಜೋಳದ ಗುಮ್ಮಿ ಹೊಡೆದಾರವರು, ಗೋಧಿಯ ಗುಮ್ಮಿ ಹೊಡೆದಾರ.
ಜ್ವಾಳದ ಗೊಂಬೆ ಹೊಡೆದಾರವರು ಗೋಧೆಯ ಗೊಂಬೆ ಹೊಡೆದಾರ.
ಜೋಳದ ಗುಮ್ಮಿ ಹೊಡೆದಾರವರು, ಗೋಧಿಯ ಗುಮ್ಮಿ ಹೊಡೆದಾರ.
ಜ್ವಾಳದ ಗೊಂಬೆ ಹೊಡೆದಾರವರು ಗೋಧೆಯ ಗೊಂಬೆ ಹೊಡೆದಾರ.
ರಾಮ ಸಲಿಪಾಡ ಸಾಲಾಗವರು ನಡಮಾನಿ ರಾಜನ ಸುರುವ್ಯಾರ.
ರಾಮ ಸಲಿಪಾಡ ಸಾಲಾಗವರು ನಡಮಾನೆ ರಾಜನ ಸುರುವ್ಯಾರ.
ರಾಮ ಸಲಿಪಾಡ ಸಾಲಾಗವರು ನಡಮಾನಿ ರಾಜನ ಸುರುವ್ಯಾರ.
ರಾಮ ಸಲಿಪಾಡ ಸಾಲಾಗವರು ನಡಮಾನೆ ರಾಜನ ಸುರುವ್ಯಾರ.
ಪಾತರಂಗದ ಮರಗಳ ಹಿಡಿದು ಯಾತರ ಹಸನ ಮಾಡ್ಯಾರ.
ಪಾತರಂಗದ ಮರಿಗೋಳ ಎಡದ ಯಾತರ ಹಸನ ಮಾಡ್ಯಾರ.
ಪಾತರಂಗದ ಮರವಾಳ ಹಿಡಿದು ಯಾತರ ಹಸನ ಮಾಡ್ಯಾರ.
ಪಾತರಂಗದ ಮರಿಗೋಳ ಎಡದ ಯಾತರ ಹಸನ ಮಾಡ್ಯಾರ.
ಅತ್ತಿಗೆ ನಾದಾನಿ ಕೂಡಾರವರು ಯಾವ ಹಸನ ಮಾಡ್ಯಾರ.
ನಾದಾನಿ ಕೂಡ್ಯಾರವರ
ಯಾತರ ಹಸನ ಮಾಡ್ಯಾರ.
ಅತ್ತಿಗೆ ನಾದಾನಿ ಕೂಡಾರವರು ವಲವಲದ ಹಸನ ಮಾಡ್ಯಾರ.
ಅತ್ತಿಗೆ ನಾದನ ಕೂಡಾರವರು ವಲ ವಲದ ಹಸನ ಮಾಡ್ಯಾರ.
ಅಕ್ಕ ನೆಳಮಾಯ
ಯವ್ವನ
ವಲವಲದ ಹಸನ ಮಾಡ್ಯಾಳ.
ಅಕ್ಕ
ನೆಳಮ ಯೌವನ ವನ ವನದ ಹಸನ ಮಾಡ್ಯಾರ.
ಆಗಿನ ಯಾಳದೊಳಗನವರು ಕಲ್ಲಿಗೆ ಮುಕ್ಕ ಹಾಕ್ಯಾರ.
ಆಗಿನ
ಎಳದೊಳಗೆ ನವರು
ಕಲ್ಲಿಗೆ ಮುಖ ಹಾಕ್ಯಾರ.
ಅತ್ತಿಗೆ ನಾದಾನಿ ಕೂಡಾರವರು ಕಲ್ಲಿಗೆ ಮುಕ್ಕ ಹಾಕ್ಯಾರ.
ಅತ್ತಿಗೆ ನಾದಾನ ಕೂಡಾರವರು ಕಲ್ಲಿಗೆ ಮುಖ ಹಾಕ್ಯಾರ.
ಕಲ್ಲಿಗೆ ಮುಕ್ಕ ಹಾಕ್ಯಾರವರು ಕಲ್ಲಿಗೆ ರಾಗ ಮಾಡ್ಯಾರ.
ಕಲ್ಲಿಗೆ
ಮುತ್ತ ಹಾಕ್ಯಾರವರ ಕಲ್ಲಿಗೆ ರಾಗ ಮಾಡ್ಯಾರ.
ಎಲ್ಲ ಮಾಯವ್ವ ಕಲ್ಲಿಗೆ ರಾಗ ಮಾಡ್ಯಾರ.
ನಕ್ಕ ಮಾಯವ್ವಾಲಿ ಕಲ್ಲಿಗೆ ರಾಗ ಮಾಡ್ಯಾಳ.
ನಕ್ಕ ಮಾಯವ್ವ ಕಲ್ಲಿಗೆ ರಾಗ ಮಾಡ್ಯಾರ.
ನಕ್ಕ ಮಾಯವ್ವಾಲಿ ಕಲ್ಲಿಗೆ ರಾಗ ಮಾಡ್ಯಾಳ.
ಆಗಿನ ಯಾಳದೊಳಗೆ ನವರು ಒಳ್ಳಿಗೆ ಒಪ್ಪಿ ಹಾಕ್ಯಾರ.
ಯಾಳದೊಳಗೆ ನವರ ಒಳ್ಳೆಗೆ ಒಪ್ಪೆ ಹಾಕ್ಯಾರ.
ಅತ್ತಿ ನಾದಾನಿ ಕೂಡ್ಯಾರವರು ಒಳ್ಳಿಗೆ ಒಪ್ಪಿ ಹಾಕ್ಯಾರ.
ಅತ್ತಿಗೆ ನಾದಾನಿ ಕೂಡ್ಯಾರವರ ಒಳ್ಳೆಗೆ ಒಪ್ಪೆ ಹಾಕ್ಯಾರ.
ಮಾಯವ ಕೊಟ್ಟು ಒಣಕೆಗಲ್ಲಿ ಬಂಗಾರ 16 ಕಟ್ಟಾರ.
ಮಾಯವ
ಕೊಟ್ಟು ಒಣಕೆಗಲ್ಲಿ ಬಂಗಾರ ಕಟ್ಟ್ಯಾರ.
ಮಾಯವ ಕೊಟ್ಟು ಒಣಕೆಗಲ್ಲಿ ಬಂಗಾರ 16 ಕಟ್ಟಾರ.
ಮಾಯವ
ಕೊಟ್ಟು ಒಣಕೆಗಲ್ಲಿ ಕಟ್ಟ್ಯಾರ.
ಬಂಗಾರ
ಕಾಮವ ಕೊಟ್ಟು ಒಣಕೆಗಲ್ಲಿ ಬೆಳ್ಳಿಯ 16 ಕಟ್ಟಾರ.
ಕಾಮವ
ಅಡಿಕೆಗಲ್ಲಿ ಬೆಳ್ಳಿಯ 16 ಕಟ್ಟಾಳ.
ಕಾಮವ ಕೊಟ್ಟು ಒಣಕಿಗಲ್ಲಿ ಬೆಳ್ಳಿ 16 ಕಟ್ಟಾಳ.
ಕಾಮವ ಕೊಟ್ಟು ಅಡಿಕೆಯಲ್ಲಿ ಬೆಳ್ಳಿಯ 16 ಕಟ್ಟಾಳ.
ಅತ್ತಿನಾದಲ್ಲಿ ಕೂಡಾರವರು ಕೂಡಾರ ಹೇರಿ ಹಾಕ್ಯಾರ.
ಅತ್ತಿಗೆ ದಾದಲ್ಲಿ ಕೂಡ್ಯಾರವರು ಕೂಡಾರಿ ಏರಿ ಹಾಕ್ಯಾರ.
ಅತ್ತಿನಾದಲ್ಲಿ ಕೂಡಾರವರು ಕೂಡಾರ ಹೇರಿ ಹಾಕ್ಯಾರ.
ಅತ್ತಿಗೆ ದಾದಲ್ಲಿ ಕೂಡ್ಯಾರವರು ಕೂಡಾರಿ ಏರಿ ಹಾಕ್ಯಾರ.
ಕಡಗಾದ ಕೈನಾಲ ಹಡದವ್ವ ತಾಯನ ಹೇಳು ತಾಳರ.
ಕಡಗದ ಕೈನ ಹಾಡ್ದವ್ವ
ತಾಯನ ಹೇಳು ತಾರೇನ.
ಕಡಗಾದ ಕೈನಾಲ ಹಡದವ್ವ ತಾಯನ ಹೇಳು ತಾಳರ.
ಕಡಗದ
ಕೈನ ಹಡ್ದವ್ವ ತಾಯನ ಹೇಳು ತಾಳೇನ.
ಬಾರ ಬಾರ ಕೋಮಾಲಿ ಸುಮ್ಮನೆ ಹೇರಿ ಹಾಕಿದರ.
ಬಾರ ಕೋಮಾಲೆ ಸುಮ್ಮನೆ ಯಾರಿ ಹಾಕಿದ್ರ.
ಬಾರ ಬಾರ ಕೋಮಾಲಿ ಸುಮ್ಮನೆ ಹೇರಿ ಹಾಕಿದರ.
ಬಾರ ಬಾರ ಕೋಮಾಲೆ ಸುಮ್ಮನೆ ಯಾರಿ ಹಾಕಿದ್ರ.
ಸುಮ್ಮನೆ ಹೇರಿ ಹಾಕಿದರ ಕೆಲ್ಲಾನು ಚಾದವ.
ಸುಮ್ಮನೆ ಯಾರಿ ಹಾಕಿದ್ರ ಕೆಲನು ಚಾಲವ.
ಸುಮ್ಮನೆ ಹೇರಿ ಹಾಕಿದರ ಕೆಲ್ಲಾನು ಚಾದವ.
ಸುಮ್ಮನೆ
ಏರಿ ಹಾಕಿದ್ರ ಕೆಲನು ಚಾಲವ.
ಹಾಡಲಿ ಹೇರಿ ಹಾಕಿದರ ಕೆಲ್ಲ ಚೊಕ್ಕದವ.
ಅಡಳಿ ಏರಿ ಹಾಕ್ಯಾಲ ಕಾಲವ.
ಹಾಕಿದ್ರ
ಹಾಡಲಿ ಹೇರಿ ಹಾಕಿದರ ಕೆಲ್ಲ ಚೊಕ್ಕದವ.
ಅಡಳಿ ಏರಿ ಹಾಕಿದ್ರ ಕೆಲ ಕಾಲವ.
ಬಾರ ಬಾರ ಕೋಮಾಲಿ ನೀವೊಂದು ಹಾಡ್ಯಾಳಲ್ಲಾಳ.
ಬಾರ ಬಾರ
ಕೋಮಾಲಿ ನೀವೊಂದು ಹಾಡೇಳಂದಾಳ.
ದೇವರ ಮಾಡದಿ ಕೋಮಾಲಿ ಅಲ್ಲಿ ತಾಯನ ಹಾಡು ತಾಳನ.
ದೇವರ ಮಡದೆ ಕೋಮಾಲಿ ಅಲ್ಲಿ ತಾಯನಾಡು ತಾಳೇನೋ.
ದೇವರ ಮಾಡದಿ ಕೋಮಾಲಿ ಅಲ್ಲಿ ತಾಯನ ಹಾಡು ತಾಳನ.
ದೇವರ ಮಡದೆ ಕೋಮಾಲಿ ಅಲ್ಲಿ ತಾಯನಾಡು ತಾಳೇನೋ.
ನಮ್ಮ ತಂದೆ ನಾರಾಯಣ ವಂತವನಾಗಲೇ.
ನಮ್ಮ ತಂದೆ ನಾರಾಯಣ ಆಶೀರ್ವಂತವ ನಾಗಾಲ.
ನಮ್ಮ ತಂದೆ ನಾರಾಯಣ ಶಿವಂತವ ನಾಗಾಲೆ.
ನಮ್ಮ ತಂದೆ ನಾರಾಯಣ ಆಶೀರ್ವಂತವ ನಾಗಾಲ.
ವೈರಿಯ ಕೈ ತಾಳಗಾಗಲವು ನನ್ನ ತಂದೆಯ ಕೈ ಮೇಲಾಗಲೆ.
ಕೈ ತಳಗಾಗಲವು ನನ್ನ
ತಮ್ಮನ ಕೈ ಮೇಲಾಗಾಲ.
ವೈರಿಯ ಕೈ ತಾಳಗಾಗಲವು ನನ್ನ ತಂದೆಯ ಕೈ ಮೇಲಾಗಲೆ.
ವೈರಿಯ ಕೈ ತಳಗಾಗಲು ನನ್ನ ತಮ್ಮನ ಕೈ ಮೇಲಾಗಾಲ.
ಆರೋ ಅರಸಿ ಕಾಗಾಲಿ ನಲ್ಲಪ್ಪ ಏಳೂರ ಗವಡಿ ಕಾಗಾಲೆ.
ಅರಸಿ ಕಾಗಾಲ ಏಳೂರ ಗೌಡಿ ಕಾಗಾಲ.
ಆರೋ ಅರಸಿ ಕಾಗಾಲಿ ನಲ್ಲಪ್ಪ ಏಳೂರ ಗವಡಿ ಕಾಗಾಲೆ.
ಅರಸಿ ಕಾಗಾಲೆ ನಲ್ಲಪ್ಪ ಏಳೂರ ಗೌಡಿ ಕಾಗಾಲ.
ವೈರಿಯ ಕೈ ತಳಗಾಗಲವು ನನ್ನ ತಂದೆಯ ಕೈ ಮೇಲಾಗಲೆ.
ವೈರಿಯ ಕೈ ತಳಗಾಗಲು ನನ್ನ ತಮ್ಮನ ಕೈ ಮೇಲಾಗಾಲ.
ಮಲ್ಲಿಗೆ ದುರ್ಗಿನ ಮಾಯವ್ವ ಕೇಳಾಳ ಕಾಮೌನ ಹಾಡಲ.
ಮಲ್ಲಿಗೆ ದುರ್ಗಿನ ಮಾಯವ್ವ ಕೇಳಾಳ ಕಾಮೌನ ಹಾಡೇನ.
ಸಿದ್ಧರ ಮಗಳ ಮಾಯವ್ವ ಕೇಳಾಳ ಕಾಮೌನ ಹಾಡಲ.
ಸಿದ್ಧರ ಮಗಳ ಮಾಯವ್ವ ಕೇಳಾಳ ಕಾಮೌನ ಹಾಡೇನ.
ಕೇಳಾಳ ಕಾಮೌನ ಹಾಡನ ಕಾಸಟ್ಟೆನ ಸಮರಂತನಾಳ.
ಕೇಳಕ ಮೌನ ಹಾಡೇನಕ್ಕ ಸಟ್ಟಲ ಸಮರಂತಲಾಳ.
ಕೇಳಾಳ ಕಾಮೌನ ಹಾಡೇನ ಕಾಸಟ್ಟೆನ ಸಮರಂತನಾಳ.
ಕೇಳಕ ಮೌನ ಹಾಡೇನಕ್ಕ ಸಟ್ಟಲ ಸಮರಂತಲಾಳ.
ಮುಂದಿನ ಜುಪ್ರಿ
ಹಿಡ್ದಾಳಕ್ಕ ಬಣ್ಣದ ಒಣಕಿಲಿ ಹೊಯ್ದಾಳ.
ಮುಂದಿನ ಜುಪ್ರಿ ಹಿಡ್ದಾಳಕ್ಕ ಬಣ್ಣದ ಒಣಕೆಲ ಒಯ್ದಾಳ.
ಮುಂದಿನ ಜುಪ್ರಿ
ಹಿಡ್ದಾಳಕ್ಕ ಬಣ್ಣದ ಒಣಕಿಲಿ ಹೊಯ್ದಾಳ.
ಮುಂದಿನ ಜುಪ್ರಿ ಹಿಡ್ದಾಳಕ್ಕ ಬಣ್ಣದ ಒಣಕೆಲ ಒಯ್ದಾಳ.
ನನ್ನ ತಮ್ಮನ
ಮನೆಯಾಗಲಗ ನಿಮ್ಮಪ್ಪ ಯಾಕ ಬರತಾರ?
ನನ್ನ ತಮ್ಮನ ಮನೆಯಾಗಲಗ ನಿಮ್ಮ ಯಾಕ ಬರ್ತಾನ?
ನನ್ನ ತಮ್ಮನ
ಮನೆಯಾಗಲಗ ನಿಮ್ಮಪ್ಪ ಯಾಕ ಬರತಾನ?
ನನ್ನ ತಮ್ಮನ ಮನೆಯಾಗಲಗ ನಿಮ್ಮ ಯಾಕ ಬರ್ತಾನ?
ಒಡುವುದು ನನ್ನ
ತಮ್ಮಂದು ಎಲಗ ತೊಡುವುದು ನಲ್ಲ ತಮ್ಮಂದ.
ಉಡುವುದು ನನ್ನ ತಮ್ಮನ ಎಲಗ ತೊಡುವುದು ನನ್ನ ತಮ್ಮಂದ.
ಉಡುವುದು ನನ್ನ
ತಮ್ಮಂದು ಎಲಗ ತೊಡುವುದು ನಲ್ಲ ತಮ್ಮಂದ.
ಉಡುವುದು ನನ್ನ ತಮ್ಮನ ಎಲಗ ತೊಡುವುದು ನನ್ನ ತಮ್ಮಂದ.
ಒಡುವುದು ನನ್ನ
ತಮ್ಮಂದು ಎಲಗ ತೊಡುವುದು ನಲ್ಲ ತಮ್ಮಂದ.
ಉಡುವುದು ನನ್ನ ತಮ್ಮನ ಎಲಗ ತೊಡುವುದು ನನ್ನ ತಮ್ಮಂದ.
ಸಿದ್ಧರ ಮಗಳ
ಮಾಯವ್ವ ತಾಯನ ಭಯುತ್ತಾಳನೋ.
ಮಗಳ ಮಾಯವ್ವ ತಾಯನ ತಾಳೇನೋ.
ಸಿದ್ಧರ
ಮಗಳ ಮಾಯವ್ವ ತಾಯನ ಬೈಯುತ್ತಾಳನೋ.
ಸಿದ್ಧರ ಮಗಳ ಮಾಯವ್ವ ತಾಯನ ಬಾಯು ತಾಳೇನೋ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಸಾಯುವ ಗಂಡನಾದಾರ.
ನಾಡು ಮ್ಯಾಲಿನ ನಾರ್ಯಾರೆಲ್ಲ ಸಾಯುವ ಗಂಡನಾದಾರ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಸಾಯುವ ಗಂಡನಾದಾರ.
ನಾಡು ಮ್ಯಾಲಿನ ನಾರ್ಯಾರೆಲ್ಲ ಸಾಯುವ ಗಂಡನಾದಾರ.
ನನ್ನ ತಮ್ಮನ
ಕೈ ಹಿಡಿದಲಗ ಸೈಲಾರ ಗಂಡನಾದಲ್ಲ.
ನನ್ನ ತಮ್ಮನ ಕೈ ಹಿಡಿದಲಗ ಸೈಲಾರ ಗಂಡ ನಾನಲ್ಲ.
ನನ್ನ ತಮ್ಮನ
ಕೈ ಹಿಡಿದಲಗ ಸೈಲಾರ ಗಂಡನಾದಲ್ಲ.
ನನ್ನ ತಮ್ಮನ ಕೈ ಹಿಡಿದಲಗ ಸೈಲಾರ ಗಂಡ ನಾನಲ್ಲ.
ನಾಡ
ಮ್ಯಾಗಿನ ನಾರ್ಯಾರೆಲ್ಲ ಹರಿಯುವ ಸೀರೆ ಉಟ್ಟಾರ.
ಮ್ಯಾಲಿನ ನಾರ್ಯಾರೆಲ್ಲ ಹರಿಯುವ ಸೀರೆ ಉಟ್ಟಾರ.
ನಾಡ ಮ್ಯಾಗಿನ
ನಾರ್ಯಾರೆಲ್ಲ ಹರಿಯುವ ಸೀರೆ ಉಟ್ಟಾರ.
ನಾಡು ಮ್ಯಾಲಿನ ನಾರ್ಯಾರೆಲ್ಲ ಹರಿಯುವ ಸೀರೆ ಉಟ್ಟಾರ.
ನನ್ನ ತಮ್ಮನ ಕೈ ಹಿಡಿದಲಗ ಹರಿಲಾರ ಸೀರೆ ಉಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡಿದಲಗ ಹರಿಲಾರ ಸೀರೆ ಉಟ್ಟಲ್ಲ.
ನನ್ನ ತಮ್ಮನ
ಕೈ ಹಿಡಿದಲಗ ಹರಿಲಾರ ಸೀರೆ ಉಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡಿದಲಗ ಹರಿಲಾರ ಸೀರೆ ಉಟ್ಟಲ್ಲ.
ನಾಡ ಮ್ಯಾಗಿನ
ನಾರ್ಯಾರೆಲ್ಲ ಹರಿಯುವ ಕುಬ್ಬಸ ಉಟ್ಟಾರ.
ನಾಡು ಮ್ಯಾಲಿನ ನಾರ್ಯಾರೆಲ್ಲ ಹರಿಯುವ ಕುಪ್ಪಸ ಉಟ್ಟಾರ.
ನಾಡ ಮ್ಯಾಗಿನ
ನಾರ್ಯಾರೆಲ್ಲ ಹರಿಯುವ ಕುಬ್ಬಸ ಉಟ್ಟಾರ.
ನಾಡು ಮ್ಯಾಲಿನ ಹರಿಯುವ ಗುಬ್ಬದು ಹುಟ್ಟಾರ.
ಲಲ್ಲಾತ ಮಲಕ
ಕೈ ಹಿಡಿದಲಗ ಹರಿಲಾರ ಕೋಪಸ ಒಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡಿದಲ್ಗ ಹರಿಲಾರಕ್ಕೂ ಬಸ ಹುಟ್ಟಲ್ಲ.
ಲಲ್ಲಾತ ಮಲಕ
ಕೈ ಹಿಡಿದಲಗ ಹರಿಲಾರ ಕೋಪಸ ಒಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡಿದಲ್ಗ ಹರಿಲಾರಕ್ಕೂ ಬಸ ಹುಟ್ಟಲ್ಲ.
ನಾಡ ಮ್ಯಾಗಿನ
ನಾರ್ಯಾರೆಲ್ಲ ಒಡೆಯುವ ಬಳಿಗಳು ಹುಟ್ಟಾರ.
ನಾಳೆ ಮ್ಯಾಲಿನ ನಾಡ್ಯಾರೆಲ್ಲ ಒಡೆಯುವ ಬಳಿಗಳು ಹುಟ್ಟಾರ.
ನಾಡ ಮ್ಯಾಗಿನ
ನಾರ್ಯಾರೆಲ್ಲ ಒಡೆಯುವ ಬಳಿಗಳು ಹುಟ್ಟಾರ.
ನಾಳೆ ಮ್ಯಾಲಿನ ನಾಡ್ಯಾರೆಲ್ಲ ಒಡೆಯುವ ಬಳಿಗಳು ಹುಟ್ಟಾರ.
ಲಲ್ಲಾತ ಮಲಕ
ಕೈ ಹಿಡಿದಲಗ ಒಡಿಲಾರ ಬಳಿಗಳು ಹುಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡಿದಲ್ಗ ಒಳ್ಳೆಯ ಬಳಿಗಳು ಹುಟ್ಟಲ್ಲ.
ಲಲ್ಲಾತ ಮಲಕ
ಕೈ ಹಿಡಿದಲಗ ಒಡಿಲಾರ ಬಳಿಗಳು ಹುಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡಿದಲ್ಗ ಒಳ್ಳೆಯ ಬಳಿಗಳು ಹುಟ್ಟಲ್ಲ.
ಬಾಗಿನಾಡದ ಬಣ್ಣದ ಮಾಯವ ಮಾತನಾಡುತ್ತಾಳರೋ.
ಬಾಗಿನಾಡದ ಬಣ್ಣದ ಮಾಯವ ಮಾತನಾಡುತ್ತಾಳೇನೋ.
ಬಾಗಿನಾಡದ
ಬಣ್ಣದ ಮಾಯವ ಮಾತನಾಡುತ್ತಾಳರೋ.
ಬಾಗಿನಾಡದ ಬಣ್ಣದ ಮಾಯವ ಮಾತನಾಡುತ್ತಾಳೇನೋ.
ಏನೇ ಕೋಮಾಲಿ ಏನನ ತಮ್ಮನ ಪದರಿಗೆ ಬಿದ್ದು ಬೆಕ್ಕಾದ್ಯ ಹುಟ್ಟಿದಿ, ಬೆಕ್ಕಾದ್ಯ ತೊಟ್ಟಿದಿ.
ತಾಯಿ, ಹೌದು ತಾಯಿ.
ಏನನ ತಮ್ಮನ ಬಾಣ ಉಂಡು ನಿನ್ನ ತವರ್ಯಾಕ ಹಾಡಿದೆ ಕೋಮಾಲಿ?
ನೋಡು ತಾಯಿ.
ಏನು ಕೋಮಾಲಿ?
ನನ್ನ ತಂದೆ ನಾರಾಯಣಗೌಡ ಆರೂರು ಅರ್ಶಕಿ ಮಾಡವ, ಏಳೂರು ಗೊಡ್ಕಿ ಮಾಡವ.
ಹೌದೇನು ಕೋಮಾಲಿ?
ಬಣ್ಣದ ಚೌಡಿ ಕುಂತು ನ್ಯಾಯ ಹೇಳವ.
ಹೌದೇನು ಕೋಮಾಲಿ?
12,000 ಜನರಿಗೆ ಅನ್ನ ನೀರ್ ಹಾಕವ.
ಹೌದು ಹೌದು ಕೋಮಾಲಿ.
ನನ್ನ ತವರಿನ ಮ್ಯಾಗ ಆಡಿದ್ರೆ ಏನಾಯ್ತು ತಾಯಿ?
ಏನೇ ಕೋಮಾಲಿ?
ತಾಯಿ,
ನಿನ್ನ ತಂದೆ ನಾರಾಯಣಗೌಡ ಹಿಂದೊಮ್ಮೆ ಸುಳ್ಯ ಭವಿಷ್ಯವನ್ನು ಹೇಳಿ ಬೆಳ್ಳಿ ಸಂದಿಕ್ಕಿನೊಳಗೆ ಕೀಲ ಕುಡುಪವನ್ನು ಮಾಡಿ ನನ್ನನ್ನು ಸಮುದ್ರ ಪಾಲ ಮಾಡಿದನು.
ಹೌದು ತಾಯಿ. ಹೌದು ತಾಯಿ.
ನಿನ್ನ ತಂದೆ ಬಹಳ ಕೆಟ್ಟದನ, ಬಹಳ ದುಷ್ಟದನ ಕೋಮಾಲಿ.
ನೋಡು ತಾಯಿ.
ಹೇಳು ಕೋಮಾಲಿ.
ದೇಶ ಆಡ್ದಂಗ ಆಡೀನಿ, ನಾಡ್ ಆಡ್ದಂಗ ಆಡೀನಿ.
ಹೌದು ಕೋಮಾಲಿ.
ನಂದೇನು ತಪ್ಪಾಯ್ತು ತಾಯಿ?
ಏನೇ ಕೋಮಾಲಿ?
ತಾಯಿ,
ನಾಡು ಮಗಿನ ನಾರ್ಯಾರೆಲ್ಲ ಕಾಂಚಿನ ಬಳಿಗ ಹುಟ್ಟಾರ, ಕಾಂಚಿನ ಕರಿಮಣಿ ಕಟ್ಟ್ಯಾರ.
ಹೌದು ತಾಯಿ.
ಕಂಚಿನ ಕಾಲುಂಗುರುಟ್ಟು ಕಲ್ಲ ಮ್ಯಾಲ ಕಾಲ ಬಾರಿಸಿ ಚಪ್ಪಾಳೆ ಹೊಡೆದ ನಕ್ಕಾರ.
ಹೌದು ತಾಯಿ.
ಹಿಂದೊಬ್ಬ ಗಂಡನ ಬಿಟ್ಟಾರ, ಮುಂದೊಬ್ಬ ಗಂಡನಾಗ್ಯಾರ.
ಹೌದು ತಾಯಿ.
ಮರಣ ನಿಲ್ಲದ ತಮ್ಮ ಮರಣ ಹೊರಿಸಿದೇನೆ ಕೋಮಾಲಿ.
ನಂದು ತಪ್ಪಾಯ್ತು ತಾಯಿ.
ಏನೇ ಕೋಮಾಲಿ?
ತಾಯಿ,
ಏನನ್ನ ತಮ್ಮ ಚೆನ್ನಿಂಗರಾಗ ಪಲ್ಲಕ್ಕಿ ಪದವಿ ಆಗ್ಯದ, ನೆಲ್ಲಕ್ಕಿ ಬಾನೇರಿ ಅದ.
ಹೌದು ತಾಯಿ.
ಹಳ್ಳಿ ಹಳ್ಳಿಗೆ ದೇಶ ದೇಶಕ್ಕ ಬೀರ್ದೇವ್ರ ಸೃತಿ ಸಾರಿ ಅದ.
ಹೌದು ತಾಯಿ.
ಅಂತ ತಮ್ಮನ ಕೈಯ ಹಿಡಿದು ನಿನ್ನ ತವರ ಹಾಡಿದೇನೆ ಕೋಮಾಲಿ.
ನಂದು ಸರ್ವತ್ತ ತಪ್ಪಾಯ್ತು, ಕ್ಷಮೆ ಮಾಡು ತಾಯಿ.
ಆದರಾಗಲಿ ಕೋಮಾಲಿ, ಇನ್ನು ನಿನ್ನ ತವರಿನ ಮೇಲೆ ನೀನು ಹಾಡ್ದಿ, ಇನ್ನು ನನ್ನ ತಮ್ಮನ ಮೇಲೆ ನಾನು ಹಾಡ್ತೀನಿ, ಕೇಳುವಂತವಳಾಗು.
ಆಯ್ತು ತಾಯಿ.
ತಾಯಲ
ಹಾಡು ತಾಳ.
ಅಕ್ಕ ನಳಮ ಯೌವನಲ್ಲಿ ತಾಯನಾರು ತಾಯೇನು.
ಲಕ್ಕ ಮಾಯವ್ವ ತಾಯನ ಹಾಡು ತಾಳ.
ಅಕ್ಕ ಮಾಯವ್ವಲ್ಲಿ ತಾಯನಾರು ತಾಳೇನು.
ನನ್ನ ತಮ್ಮ ಬೀರಣ್ಣ ಆಸೀವಂತವ ನಾಗಾಲೆ.
ನನ್ನ ತಮ್ಮ ಬೇರಣ ಆದರವಂತವ ನಾಗಾಲ.
ನನ್ನ ತಮ್ಮ ಬೀರಣ್ಣ ಆಸೀವಂತವ ನಾಗಾಲೆ.
ನನ್ನ ತಮ್ಮ ಬೇರಣ ಆದರವಂತವ ನಾಗಾಲ.
ವೈರಿಯ ಕೈ ತಳಗಾಗಲವನ ತಮ್ಮನ ಕೈ ಮ್ಯಾಲಾಗಾಲೆ.
ವೈರಿಯ ಕೈ ತಳಗಾಗಲೋ ತಮ್ಮನ ಕೈ ಲಾಗಾಲ.
ವೈರಿಯ ಕೈ ತಳಗಾಗಲವನ ತಮ್ಮನ ಕೈ ಮೇಲಾಗಾಲೆ.
ವೈರಿಯ ಕೈ ತಳಗಾಗಲೋ ತಮ್ಮನ ಕೈ ಮೇಲಾಗಾಲೋ.
ನನ್ನ ತಮ್ಮ ಬೀರಣ್ಣ ಆಸೀವಂತವ ನಾಗಾಲೆ.
ನನ್ನ ತಮ್ಮ ಬೇರಣ ಆಶೀರ್ವಂತವ ನಾಗಾಲ.
ನನ್ನ ತಮ್ಮ ಬೀರಣ್ಣ ಆಸೀವಂತವ ನಾಗಾಲೆ.
ತಮ್ಮ ಬೇರಣ ಆಶೀರ್ವಂತವ ನಾಗಾಲ.
ಸಾವಿರ ಡೊಳ್ಳಿ ನಳಗಾಲ ತಮ್ಮ ಸರದಾರ
ಸರ್ದಾರಾಗಿ ಮೆರೆಯಾಲ.
ಸಾವಿರ ಡೊಳ್ಳಿನ ನೊಳಗೋ ನನ್ನ ತಮ್ಮ ಸರದಾರ ಮೆರೆಯಾಲ.
ಸಾವಿರ ಡೊಳ್ಳಿ ನಳಗಾಲ ತಮ್ಮ
ಸರ್ದಾರಾಗಿ
ಮೆರೆಯಾಲ.
ಸಾವಿರ ಡೊಳ್ಳಿನ ಒಳಗೋ ನನ್ನ ತಮ್ಮ ಸರದಾರ ಮೆರೆಯಾಲ.
ಸರ್ದಾರಾಗಿ ಮೆರೆಯಾಲಿ ನನ್ನ ತಮ್ಮ ಸತ್ತಿಗೆ ನೆರಳಲ್ಲಿ ಮೆರೆಯಾಲ.
ಸರ್ದಾರಾಗಿ ಮೆರೆಯಾಲಿ ನನ್ನ ತಮ್ಮ ಸತ್ತಿಗೆ ನೆರಳಲ್ಲಿ ಮೆರೆಯಾಲ.
ಸರ್ದಾರಾಗಿ ಮೆರೆಯಾಲಿ ನನ್ನ ತಮ್ಮ ಸತ್ತಿಗೆ ಮೆರೆಯಾಲ.
ನೆರಳಲ್ಲಿ
ಸರ್ದಾರಾಗಿ ಮೆರೆಯಾಲಿ ನನ್ನ ತಮ್ಮ ಸತ್ತಿಗೆ ನೆರಳಲ್ಲಿ ಮೆರೆಯಾಲ.
ಪಲ್ಲಕ್ಕಿ ಪಾದಿಯಾಗಲಿ ನಮ್ಮಗನೆಲ್ಲಕ್ಕಿ ಬಾಲ್ಯರಾಲ.
ಪಾದಿಯಾಗಲಿ ತಮ್ಮಗ ನೆಲಕ್ಕೆ ಬಾನೆರಾಲ.
ಪಲ್ಲಕ್ಕಿ ಪಾದಿಯಾಗಲಿ ನಮ್ಮಗನೆಲ್ಲಕ್ಕಿ ಬಾಲ್ಯರಾಲ.
ಪಲ್ಲಕ್ಕಿ ಪಾದಿಯಾಗಲಿ ತಮ್ಮಗ ನೆಲಕ್ಕೆ ಬಾನೆರಾಲ.
ಸುವಾಲವ್ವ ಸುವಾಲ ಸುವಾಲ ಬೇಬಿ ಸುವಾಲ.
ಸುವಾಲವ್ವ ಸುವಾಲ ಸುವಾಲಿ ಬೇಬಿ ಸುವಾಲ.
ಸುವಾಲವ್ವ ಸುವಾಲ ಸುವಾಲ
ಬೇಬಿ ಸುವಾಲ.
ಸುವಾಲವ್ವ ಸುವಾಲ ಸುವಾಲಿ ಬೇಬಿ ಸುವಾಲ.
ಸುವಾಲ ಬಾಳೆ
ಬಲದಾಗ ಸುವಾಲ ನಿಂಬೆ ಬನದಾಗ.
ಸುವಾಲಿ ಬಾಳಿ ಬನದಾಗ ಸುವಾಲಿ ನಿಂಬೆ ಬನದಾಗ.
ಸುವಾಲ ಬಾಳೆ
ಬನದಾಗ ಸುವಾಲ ನಿಂಬೆ ಬನದಾಗ.
ಸುವಾಲಿ ಬಾಳಿ ಬನದಾಗ ಸುವಾಲಿ ನಿಂಬೆ ಬನದಾಗ.
ಸುವಾಲ ಲಿಂಬೆ
ಬಲದಾಗ ಸುವಾಲ
ಕಾರ್ಯಕ್ಕೆ ಬಲದಾಗ.
ಸುವಾಲಿ ನಿಂಬೆ ಬನದಾಗ ಸುವಾಲಿ ಕಾರಿಗೆ ಬನದಾಗ.
ಸುವಾಲ ಲಿಂಬೆ
ಬಲದಾಗ ಸುವಾಲ
ಕಾರ್ಯಕ್ಕೆ ಬಲದಾಗ.
ಸುವಾಲಿ ನಿಂಬೆ ಬನದಾಗ ಸುವಾಲಿ ಕಾರಿಗೆ ಬನದಾಗ.
ಸುವಾಲ ಕಾರ್ಯಕ್ಕೆ ಬಲದಾಗ ಉತ್ತತ್ತಿ ಬಲದಾಗ.
ಸುವಾಲ
ಸುವಾಲಿ ಕಾರಿಗೆ ಬನದಾಗ ಸುವಾಲಿ ಉತ್ತತ್ತಿ ಬನದಾಗ.
ಸುವಾಲ ಕಾರ್ಯಕ್ಕೆ ಬಲದಾಗ
ಸುವಾಲ ಉತ್ತತ್ತಿ
ಸುವಲಿ ಕಾರ್ಯಕ್ಕೆ ಬಂದಾಗ, ಸುವಲಿ ಊತದಿ ಬನದಾಗ.
ಅಕ್ಕಿ ಕೊಟ್ಟಾರ ಚಕ್ಕಂದಿ ಹಾಕ್ಯಾರ ಸಿಕ್ಕನಾನ ಬೀರಣ್ಣನ ಹಬ್ಬದಾಗ.
ಅಕ್ಕಿ ಕೊಟ್ಟಾರ ಚಕ್ಕಂದಿ ಹಾಕ್ಯಾರ ಸಿಗನಾನ ಬೀರಣ್ಣನ ಹಬ್ಬದಾಗ.
ಹೌದು, ಬರಬರ ಚಿಕ್ಕ ಬರ ತಲೆ ಮ್ಯಾಗ ಹೊಡಿಬೇಕಿತ್ತು ನಾಗಪ್ಪಣ್ಣಾಗ.
ಹಾಕ್ಯಾರ ಸಿಕ್ಕನಾನ ಬೀರಣ್ಣನ ಹಬ್ಬದಾಗ.
ಅಕ್ಕಿ ಕೊಟ್ಟಾರ ಚಕ್ಕಂದಿಗೆ ಹಾಕ್ಯಾರ ಸಿಗನಾನ ಬೀರಣ್ಣನ ಹಬ್ಬದಾಗ.
ಅಕ್ಕಿ ಕೊಟ್ಟಾರ ಚಕ್ಕಂದಿ ಹಾಕ್ಯಾರ ಸಿಕ್ಕನಾನ ಬೀರಣ್ಣನ ಹಬ್ಬದಾಗ.
ಅಕ್ಕಿ ಕೊಟ್ಟಾರ ಚಕ್ಕಂದಿಗೆ ಹಾಕ್ಯಾರ ಸಿಗನಾನ ಬೀರಣ್ಣನ ಹಬ್ಬದಾಗ.
ಗೋಧಿಯ ಕೊಟ್ಟಾರ ಗೊಂದಲ ಹಾಕ್ಯಾರ ಹಿರಿನಾನ ಬೀರಣ್ಣನ ಹಬ್ಬದಾಗ.
ಗೋಧಿ ಕೊಟ್ಟಾರ ಗೊಂದಲ ಹಾಕ್ಯಾರ ಸಿಗನಾನ ಬೀರಣ್ಣನ ಹಬ್ಬದಾಗ.
ಗೋಧಿಯ ಕೊಟ್ಟಾರ ಗೊಂದಲ ಹಾಕ್ಯಾರ ಹಿರಿನಾನ ಬೀರಣ್ಣನ ಹಬ್ಬದಾಗ.
ಗೋಧಿ ಕೊಟ್ಟಾರ ಗೊಂದಲ ಹಾಕ್ಯಾರ ಸಿಗನಾನ ಬೀರಣ್ಣನ ಹಬ್ಬದಾಗ.
ಚಕ್ಕಾಗ ಚಕ್ ಚೌ ಚಕ್ ಚೌ, ಚಕ್ಕಾಗ ಚಕ್ ಚೌ ಚಕ್ ಚೌ.
ಚಕ್ಕಾಗ ಚಕ್ ಚೌ ಚಕ್ ಚೌ, ಚಕ್ಕಾಗ ಚಕ್ ಚೌ ಚಕ್ ಚೌ.
ಚಕ್ಕಾಗ ಚಕ್ ಚೌ ಚಕ್ ಚೌ, ಚಕ್ಕಾಗ ಚಕ್ ಚೌ ಚಕ್ ಚೌ.
ಚಕ್ಕಾಗ ಚಕ್ ಚೌ ಚಕ್ ಚೌ, ಚಕ್ಕಾಗ ಚಕ್ ಚೌ ಚಕ್ ಚೌ.
ಹೌದು ಹೌದಪ್ಪ, ತಲೆನೇ ಹೊಡಿತೀರಿ ನೋಡ ಅವ್ರ ದಿನ.